ಹಾಯ್ ಗಾಯ್ಸ್, ನಾವೈತೆ ಪೋಂದುಲ್ಲ ಭರತ್ನಾಡೆಗ್. ಭರತ್ಗ್ ಒಂತೆ ಹುಷಾರಿಜ್ಜಿ, ಹಾಗೆ ಕಿಡ್ನಿ ಒಂಜಿ ರಡ್ಡ್ ಕಲ್ಲಾತುಂಡು.
ಅಯ್ಯೋ ದೇವ.
ಅಂಡ್ ನಮ್ಮ ದಿಪ್ಪುಗಂದು ಪೋಂದುಲ್ಲ ಐತೆ. ನಾನು ತೂಕ ಪೋತು ಪೂರ ತೂಕ ಗಿಡ್ಡಿ ಡೇದು ಕಲ್ಲುಂಡು. ಜಾಸ್ತಿ ಕಲ್ಲಿತ್ತಿನ ನಮ್ಮನೆ ಇಲ್ಲಡೆ ಕಾಪುಂಡು ಕಟ್ಟಿಯಾರ ಪೂರ.
ಅಂದ ಸತ್ಯ.
ಬಕ ತೂಕ ಬಲೆ ಬಲೆ ಗಾಯ್ಸ್, ಬಲೆ ಬಲೆ.
ಜನ ಕಮ್ಮಿ ಉಂಡು, ಬಲೆ ಬಲೆ ಬಲೆ.
History was wrong.
Guys, ನಮ್ಮ ಐತೆ ಕತ್ತಿ ಪಾತೊಂದು ಬಾರೆ ಕಡ್ಪೇರ ಪೋಂದುಲ್ಲ ಗಾಯ್ಸ್.
ಜಾಲಿ ಜಾಲಿ ಜಾಲಿ.
ಬಲೆ ಬಲೆ ಗಾಯ್ಸ್ ಪಂಡ.
ಭರತ್ಗ್ kidney stone ಆಯಿನ ಕಾರಣ ಕೊಂಚ ಸರ್ಪ್ರೈಸ್ ಗಿಫ್ಟ್ ಕೊರ್ಕಂದು.
ನಮ್ಮ ಐತೆ
ಯಾಕೋ ನನ್ಗೆ ಟಾರ್ಗೆಟ್ ಮಾಡಿದೀಯಾ? ನಾನು ನಿನ್ಗೇನ್ ಅನ್ಯಾಯ ಮಾಡಿದೀನೋ?
ದಂಡನ ಪಿದಾರ್ಥ ಕಡ್ಪೇರ ಅಂದು.
ಉಮ್ಮೆನ ಮಂಡೆಗೆರೆ ಮರ್ದು ಬಾರ್ತೀರಾ?
ಅವಳು ಪಂತಿಲ ಪುಟ್ಟಂದೆ ನಾನು.
ಎಬೆ ಎಬೆ ಮೀರ್ ಮೆಂಬೆ.
ಗಾಯ್ಸ್, ಬಲೆ ಗಾಯ್ಸ್, ಇಂದು ಪೂರ ತೂಲೆ ಕೊಕ್ಕೋ ಇದು ಕೊಕ್ಕಟು ಕೊಕ್ಕಟು ಪೂ ಆಪುಂಡು. ಹೂವ ಈ ಬೊಕ್ಕ ಪರ್ಂದ ಆಪುಂಡು ಗಾಯ್ಸ್, ಪರ್ನ ಈ ಬೊಕ್ಕ ಬೀಜ ಆಪುಂಡು.
ಅತ್ತೆ ಎಡ್ಡುಂಡು ಅಂತ ಕಣ್ಣು ಗುರುನು ಆತೆ ಬೆದಲಿ.
ಆ ಬೀಜ ಡಿಪ್ಪುನ ಮಜಾ ಉಂಡತ್ತ.
ಒಯ್ತ್ಲೆ ಪೂಜಿ.
ಬೀಜ ಕ್ರಾಸನಗಳ ತಿಪ್ಪುಜಿ.
ಹಾ, ಬಾಳೆದಂಡ ಕಡಿಯುದು.
ಗಾಯ್ಸ್, ಹೇಳಿದ್ರೆ ಮೊದಲಿಗೆ ನಾವು ಹೋಗ್ಬೇಕು. ಅಲ್ಲಿ ಹೋಗಿ ಫಸ್ಟ್ ಕೈ ಮುಕ್ಕೊಳ್ಬೇಕು.
ದೇವರು ಒಳ್ಳೇದು ಮಾಡ್ತಾನೆ ನಮ್ಗೆ, ಏನಂತೀರಾ?
ಫಸ್ಟ್ ಕೈ ಮುಗ್ದು ನೆಕ್ಸ್ಟ್ ಒಂದು ಕತ್ತಿಯನ್ನು ಒಂದು ಕೈಯಲ್ಲಿ ಹಿಡಿದು ನೆಕ್ಸ್ಟ್ ಅಡಿಯಿಂದ ಕಡಿಬೇಕು.
ಅರೆಗೆ ಇಂಗ್ಲಿಷ್ ಅರ್ಥ ಆಪುಜಿ.
ಅಡಿಯಿಂದ ಕಡಿಯುವಾಗ ಅಡಿಯಿಂದ ಹೋಗ್ತದೆ. ಹಾ, ಅದರಲ್ಲಿ ಯಾವ್ದಾಗೋದು? ನೋಡಿ ನೋಡಿ ಗೈಸ್, ತುಂಬಾ ದೊಡ್ಡದು ತಕೊಂಡು ಹೋಗಿ ಕಷ್ಟ ಆಗ್ತದೆ ಅಂತ ನಾವು ಒಂದು ಕೆಳಗಿದ್ದು ತಕೊಂಡು ಇದು ಸಪುರ.
ಹೊರ ಹೊರ.
ಇದು ನೋಡಿ ಗಾಯ್ಸ್, ದೊಡ್ಡದುಂಟು. ಇದು ಸಾಕು. ಇದು ನಾವು ಮದುವೆಗೆ ತಕೊಂಡು ಹೋಗುದಲ್ಲ.
ಕಡಿ.
ನೋಡಿ, ಹೀಗೆ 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 ಕಡಿಬೇಕು. ಹೀಗೆ ಕಡ್ದು ಹೀಗೆ ಹೊತ್ತುಕೊಂಡು ಹೋಗ್ಬೇಕು ಇದು.
ಓಕೆ.
ನೋಡಿ ಗಾಯ್ಸ್, ಏ ನಾನು ಕಡ್ದೆ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ.
Few moments later.
ತೂಲೆ ಗಾಯ್ಸ್, ಒಂದು ಕಂಗುದೈ.
यही नहीं, अभी और सुनिए।
ಇಂದೆಟ್ ದಾದಾ ಪುಂಡು ಪಂಡ ಬಜ್ಜೈ ಪಂಡದ ಕೆಂತಾರ ತನಿಕ್ಲು ಅವು ಬಜ್ಜೈ ದಟ್ಟಾಪಿನ. ಇದು ಆತುದ್ದ ದಾಯಕ ಪೋತುಂಡು ಪಂಡ ನಮ್ಮನ ಒಂಜಿ ಪೂರ್ವಜರು 1900 ಒಂಜಿ 60 40, ಸಾರಿ, 42 60 ಇಸವಿಡ್.
ಟ್ವಿಂಕಲ್ ಅಂಕಲ್ ಸೈಕಲ್ ಟೈರ್ ಅವ್ವಾರ್ ಪಂಡೇರ್ ಒಟ್ಟೆ ಟೈರ್.
ದೆನ್ನು ಪುಟ್ಟ ತೇರು ಅಂಚವು ಪುಟ್ಟದ ಮಿತ್ತು ಬೋತಿತ್ತೆ ಮಲ್ಲೆ ಆತಂದು.
ನೀನ್ ಯಾವಾಗ ಇಷ್ಟು ದೊಡ್ಡವನಾದೆ?
ಅಪ್ಪನನ್ನು ನೋಡಿದ್ದೆ.
ನಮ್ಮ ಇಂಚನೆ ಇಲ್ಲ.
Few moments later.
ಅಯ್ಯೋ ಬುರ್ಯರು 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 ಬುರ್ದೇರಿ.
ಭರತನ ಇಲ್ಲಡೆ ಪೋಂದುಲ್ಲ, ಬರ್ಸಲ ಬರೊಂದುಂಡು ತೂಕ ಅಡೆ ಪೋತು ఆయన ರಿಯಾಕ್ಷನ್ ಎಂಚ ಉಂಡು ತೂಕ.
ಸಂಜೆ ಒಂದು ಫೋನ್ ಇಲ್ಲ.
ಓವರ್ ಮಲ್ತಿ ಮರ ಪಾಲಿಡಾಕೊಡು ಮರಲ.
ಈ ಕರಿ ಗ್ಲಾಸ್ ಹಾಕೊಳ್ಳೋ ನಮ್ಮ ಹುಲಿ ಎಲ್ಲೋಯ್ತು? ಎಲ್ಲಿದ್ಯೋ ಹುಲಿ?
ಇದು ಆಯ್ತು ದಾದ ಗೊತ್ತುಂಟು ಅಂಕಲ್, ಇದನ್ನು ಈ ಚೋಳಿ ತೆಪ್ಪುಡು ಫಸ್ಟ್. ಚೋಳಿ ತೆತ್ತು ಈ ಕಡೆ ಸಾರಿ.
ಎಲ್ಲಿದ್ದೆ ಇಲ್ಲಿ ತನಕ?
ಇಲ್ಲ, ಇನ್ನು ದೆಪ್ಪುನಾಗ ಹಿಂಗೆ ತುಲ್ಲ ಇಲ್ಲಿ ಬೊಟ್ಟದ ತೋಜುಂಡು. ಆ ದಂಡೆನ ತೋಟು ಗುದ್ದುದು ರಸ ದೆತ್ತುದ ಬರುಡು.
ನೀನ್ ಯಾವಾಗ ಇಷ್ಟು ದೊಡ್ಡವನಾದೆ?
ಅಪ್ಪನನ್ನು ನೋಡಿದ್ದೆ.
ಏತುಂಡು ಬಾವ ಕಲ್ಲು?
ವಾ.
ನಿಮ್ಮ ಅಭಿಮಾನಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ನಮ್ಮ ಚಾನಲ್ಗೆ.